news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಸುದ್ದಿ. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಒಕ್ಕಲಿಗರ ಮುಖಂಡರುಗಳ ಸಭೆ ನಡೆಸಿ ಸಂಘದ ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡಿ ಪತ್ರಿಕಾಗೋಷ್ಠಿ ನಡೆಸಿದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಒಕ್ಕಲಿಗರು ಶಕ್ತಿಯುತವಾಗಿ ಬೆಳೆಯಬೇಕು. ಕೊರಟಗೆರೆ ರಾಜ್ಯದಾದ್ಯಂತ ಒಕ್ಕಲಿಗರನ್ನ ಒಗ್ಗೂಡಿಸಿ ಶಕ್ತಿಯುತ ಜನಾಂಗವಾಗಿ ಬೆಳೆಸಲು ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗರ ಯುವ ಪಡೆಯ ರಾಜ್ಯಾಧ್ಯಕ್ಷ ದೇವರಾಜಗೌಡ ತಿಳಿಸಿದರು. ತುಮಕೂರು ಜಿಲ್ಲೆ ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಒಕ್ಕಲಿಗ ಮುಖಂಡರುಗಳ ಸಭೆ ನಡೆಸಿ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ವ್ಯವಸಾಯವನ್ನ ನಂಬಿ ದೇಶಕ್ಕೆ ಅನ್ನ ನೀಡುವ ಶ್ರಮಜೀವಿಗಳು ಅವರಿಗೆ ದುಡಿಮೆ ಒಂದನ್ನ ಬಿಟ್ಟು ಬೇರೆ ವಿಷಯಗಳ ಬಗ್ಗೆಯಾಗಲಿ ಸಂಘಟನೆಗಳ ಬಗ್ಗೆಯಾಗಲಿ ಅರಿವಿಲ್ಲ. ಇದರಿಂದ ಸರ್ಕಾರಗಳು ಒಕ್ಕಲಿಗರಿಗೆ ಅನ್ಯಾಯ ಮಾಡಿಕೊಂಡು ಬರುತ್ತಿವೆ. ಆದ್ದರಿಂದ ನಮ್ಮ ಸಂಘಟನೆಯು ನಮ್ಮ ಜನಾಂಗದ ಎಲ್ಲರನ್ನ ಒಗ್ಗೂಡಿಸಿ ಸಂಘಟಿತರನ್ನಾಗಿ ಮಾಡಿ ನಮಗೆ ಆಗಿರುವ ಅನ್ಯಾಯಗಳನ್ನ ಸರಿಪಡಿಸಿಕೊಳ್ಳಬೇಕು. ಇದಕ್ಕಾಗಿ ರಾಜ್ಯಾದ್ಯಂತ ಸಂಘಟನೆಯ ಶಾಖೆಗಳನ್ನು ಹೊಂದಲು ಕಾರ್ಯಪ್ರವೃತ್ತರಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ನಾಲ್ಕರಂದು ಸಂಘದ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಬೃಹತ್ ಸಮಾ ಬೃಹತ್ ಸಮಾರಂಭವನ್ನ ಕೊರಟಗೆರೆ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗುವುದು. ಇದಕ್ಕಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನಾಂಗದ ಮುಖಂಡರು ಭಾಗವಹಿಸುವಂತೆ ಕೋರಿದರು. ಒಕ್ಕಲಿಗ ಸಂಘದ ತುಮಕೂರು ಜಿಲ್ಲಾ ನಿರ್ದೇಶಕ ಹನುಮಂತರಾಯಪ್ಪ ಮಾತನಾಡಿ, ಕೆಂಪೇಗೌಡರು ನಾಡಿನ ಒಳಿತಿಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರು. ಅಂತಹ ನಾಡಪ್ರಭುವಿನ ವಿಗ್ರಹ ಮತ್ತು ಹೆಸರುಗಳನ್ನ ರಾಜ್ಯಾದ್ಯಂತ ಪ್ರತಿ ತಾಲೂಕಿನ ವೃತ್ತಗಳಲ್ಲಿ ಸ್ಥಾಪಿಸಿ ಇಡಬೇಕು. ಕೊರಟಗೆರೆ ಪಟ್ಟಣದಲ್ಲಿ ಎರಡು ಎಕರೆ ಜಮೀನು ಸಂಘದ ಹೆಸರಿನಲ್ಲಿ ವರ್ಷಗಳಿಂದ ಇದ್ದು, ಇಲ್ಲಿಯವರೆಗೂ ಸರ್ಕಾರದಿಂದ ಒಂದು ವಿದ್ಯಾರ್ಥಿ ನಿಲಯ ಕೂಡ ಇಲ್ಲಿಯವರೆಗೂ ಮಂಜೂರು ಮಾಡಿಲ್ಲ. ಸರ್ಕಾರ ವಿದ್ಯಾರ್ಥಿ ನಿಲಯವನ್ನ ಮಂಜೂರು ಮಾಡಬೇಕು ಎಂದ ಅವರು, ಒಕ್ಕಲಿಗರಿಗೆ ಹಿಂದುಳಿದ ವರ್ಗದ ಪ್ರಾಧಾನ್ಯತೆ ಇಲ್ಲಿಯವರೆಗೂ ಗೊತ್ತಿಲ್ಲ. ಇದಕ್ಕೆ ಸಂಘಟನೆ ಹೋರಾಟ ಅನಿವಾರ್ಯ ಎಂದು ಹೇಳಿದರು. ಗೋಷ್ಠಿಯಲ್ಲಿ ಮಹಿಳಾ ಘಟಕದ ಅಧ್ಯಕ್ಷ ಲೀಲಾವತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ರಾಮಚಂದ್ರಪ್ಪ, ಕೆಎನ್ ರಂಗಶಾಮಯ್ಯ, ಕೆಂಪಯ್ಯ, ಶ್ರೀಧರ್, ಸೋಮಶೇಖರ್, ಗೋವಿಂದರಾಜು ಸೇರಿದಂತೆ ಇನ್ನಿತರ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಕೊರಟಗೆರೆ ಮುತ್ತುರಾಜ್.
ಜೂನಿಯರ್ ಕಾಲೇಜ್ ಹಿಂಭಾಗ ಆಟದ ಮೈದಾ ಮೈದಾನದಲ್ಲಿ ರಣಭೈರವ ರಮ ರಣಭೈರೇಗೌಡರ ಒಂದು ಸಮಾಧಿ ಇದೆ.
ರಣಬೈರೇಗೌಡ.
ಆ ಸಮಾಧಿ ಇವತ್ತು ಶಿಥಿಲಗೊಂಡಿದೆ. ಅದನ್ನು ಸರ್ಕಾರದ ವತಿಯಿಂದ ಅದನ್ನು ಅಭಿವೃದ್ಧಿಪಡಿಸಬೇಕು. ಯಾತ್ರಾರ್ಥಿಗಳಿಗೆ ಬಂದು ಅದನ್ನು ಪ್ರೇಕ್ಷಣೆ ಪ್ರೇಕ್ಷಕರಿಗೆ ನೋಡ್ಕೊಳೋ ನೋಡ್ಕೊಂಡು ಹೋಗೋದಕ್ಕೆ ಒಂದು ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊತೀನಿ. ಹಾಗೆ ನಾನು ರಾಜ್ಯ ಒಕ್ಕಲಿಗರ ಸಂಘ ಸಂಘದ ನಿರ್ದೇಶಕರು. ನನಗೆ ಸುಮಾರು ಇಲ್ಲಿ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ ನಮ್ಮ ಜನಾಂಗಕ್ಕೆ ಅಂತ ಎರಡು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ನಿಲಯ ಮತ್ತು ಕಾಲೇಜುಗಳು, ಭವನ ಅದು ನಿರ್ಮಾಣ ಆಗಬೇಕಾಗಿದೆ. ಅದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಕೊಡ್ತೀರಾ ಅಂತ ಹೇಳ್ಬಿಟ್ಟು ತಿಳಿದು, ಇನ್ನೂ ಹೆಚ್ಚಿನದಾಗಿ ನಾವು ನಮ್ಮ ಶ್ರಮವನ್ನು ಕೆಂಪೇಗೌಡರ ಹೆಸರಿನಲ್ಲಿ ಎಲ್ಲ ಒಂದು ಹೋಬಳಿ ಮಟ್ಟದಲ್ಲಿ ಕೆಂಪೇಗೌಡರ ಹೆಸರಿನಲ್ಲಿ ಘಟಕವನ್ನು ಸ್ಥಾಪನೆ ಮಾಡಿ ಇಲ್ಲಿ ಪ್ರತಿಯೊಂದು ಕೆಂಪೇಗೌಡರ ಆದರ್ಶಗಳನ್ನು ಜನಗಳಿಗೆ ತಿಳಿಸ್ಬೇಕು, ಅದನ್ನು ನಾವು ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ಅದಕ್ಕೆಲ್ಲನೂ ಕೂಡ ನಮ್ಮ ಕೊರಟಗೆರೆ ಕ್ಷೇತ್ರದ ಜನಗಳು ನಮಗೆ ಅನುಕೂಲ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿ ನಮಗೆ ಸಹಾಯ ಮಾಡ್ತಾರೆ ಅಂತ ತಿಳಿದು ಮಾನ್ಯ ಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತೀನಿ. ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಹೆಚ್ಚಿನ ಗಮನ ಕೊಡಿ, ನಾವು ಯಾವಾಗಲೂ ಕೂಡ ನಿಮಗೆ ಆಭಾರಿಯಾಗಿರ್ತೀವಿ, ನಿಮಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ತಿಳಿದು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್. ಪತ್ರಿಕಾ ಓದ್ಯಮಿ ನನ್ನ ಸ್ನೇಹಿತರುಗಳಿಗೆ ಸುಸ್ವಾಗತ. ನಾನು ಹನುಮಂತರಾಯಪ್ಪ ಅಂತ ಹೇಳ್ಬಿಟ್ಟು ರಾಜ್ಯ ವಕೀಲರ ಸಂಘದ ನಿರ್ದೇಶಕರು, ದೇವರಾಜೇಗೌಡರು ಅಂತ ಹೇಳ್ಬಿಟ್ಟು ಕೆಂಪೇಗೌಡರ ಒಕ್ಕಲಿಗ ಯುವ ಪಡೆಯ ಅಧ್ಯಕ್ಷರು. ನಾವು ಇವತ್ತು ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಕ್ಯಾಲೆಂಡರನ್ನ ಹೊಸ ವರ್ಷದ ಪ್ರಯುಕ್ತ ಬಿಡುಗಡೆ ಮಾಡಿದ್ದೀವಿ. ಇದರ ಉದ್ದೇಶ ಏನು ಅಂತಂದ್ರೆ, ಕೆಂಪೇಗೌಡರು ಈ ನಾಡನ್ನ ಒಂದು ಕನಸಾಗಿ ಕಂಡಂತ ಒಂದು ನಾಡು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಹೇಳ್ಬಿಟ್ಟು ಆಸೆ ಆಸೆ ಇಟ್ಟು ಈ ನಾಡನ್ನು ಕಟ್ಟಿದ್ರು. ಅದೇ ರೀತಿ ನಮ್ಮ ತಾಲೂಕು ಕೂಡ ಇನ್ನೂ ಅಭಿವೃದ್ಧಿ ಆಗಬೇಕು, ಎಲ್ಲ ಥರದಲ್ಲೂ ಕೂಡ ಇಲ್ಲಿ ನಮ್ಮ ತಾಲೂಕು ಬೆಳಿಬೇಕು, ನಮ್ಮ ತಾಲೂಕಿನ ಜನಗಳಿಗೆ ಸೌಲಭ್ಯ ಸಿಗಬೇಕು. ಆ ಸೌಲಭ್ಯದಲ್ಲಿ ಕೆಲವಾರು ಸೌಲಭ್ಯದಲ್ಲಿ ನಮ್ಮ ತಾಲೂಕಿನ ಜನಗಳು ಬಹಳ ಹಿಂದುಳಿದಿದ್ದಾರೆ. ಇದಕ್ಕೆ ಉದಾಹರಣೆ, ನಾನು ಜಿಲ್ಲೆಯ ಹನ್ನೊಂದು ತಾಲೂಕಿನ ಒಂದು ನಿರ್ದೇಶಕರು, ತಿಂಗಳಿಗೆ ಒಂದು ಸಾರಿನಾದರೂ ಕೂಡ ಭೇಟಿ ಕೊಡ್ತೀನಿ. ಬೇರೆ ಬೇರೆ ತಾಲೂಕಿನಲ್ಲಿ ಆದಂಥ ನೀರಾವರಿ ಆಗ್ಬೋದು, ರಸ್ತೆ ಆಗ್ಬೋದು, ಮತ್ತು ಕರೆಂಟ್ ಆಗ್ಬೋದು, ಅಥವಾ ಬೇರೆ ಸೌಲಭ್ಯಗಳು ಏನೇನಿದೆ ಅದು ನಮ್ಮ ತಾಲೂಕಿಗೆ ಇನ್ನೂ ಬರಬೇಕಾಗಿದೆ. ಅದನ್ನು ಸರ್ಕಾರ ಮತ್ತು ಮಾನ್ಯ ನಮ್ಮ ಮಂತ್ರಿಗಳಲ್ಲಿ ನಾನು ಮನವಿ ಮಾಡಿಕೊಳ್ತೀನಿ. ನಮ್ಮ ಕೊರಟಗೆರೆ ಕ್ಷೇತ್ರ ಮೊದಲಿಂದಲೂ ಕೂಡ ಕಷ್ಟಪಟ್ಟು ನಮ್ಮ ಜನಗಳು ಬದುಕ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಮತ್ತು ಆ ಕಷ್ಟಪಡೋದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹ ಸಿಗಲಿ. ಕರೆಂಟು, ನೀರು, ರಸ್ತೆ ಇದನ್ನು ಕೊಟ್ಟರೆ ಅವರು ಕಷ್ಟಪಟ್ಟು ದುಡಿಯೋದಕ್ಕೆ ರೆಡಿಯಾಗಿದ್ದಾರೆ, ಅದನ್ನು ಕಾಣ್ತೇವೆ. ಒಂದು ನನ್ನ ಒಂದು ಮನವಿ, ಕೊರಟಗೆರೆ ಒಂದು ಸರ್ಕಲ್ನಲ್ಲಿ ಆ ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಸರ್ಕಲ್ಲು ಸ್ಥಾಪನೆ ಆಗಬೇಕು. ಎಸ್ ಸರ್ಕಲ್ಗೆ ಕೆಂಪೇಗೌಡರ ಹೆಸರಿಡಬೇಕು. ಅಲ್ಲಿ ಒಂದು ಕೆಂಪೇಗೌಡರ ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ದೃಢ ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಅದನ್ನು ಮಾಡೋದಕ್ಕೆ ಮಾನ್ಯ ಮಂತ್ರಿಗಳು ಹಾಗೂ ಇಲಾಖಾ ಅಧಿಕಾರಿಗಳು ಅನುಮತಿ ನೀಡ್ತಾರೆ, ನಮಗೆ ಆ ಭರವಸೆ ಇದೆ. ಅದನ್ನು ಮಾಡಬೇಕಾಗಿ ನಾನು ತಮ್ಮಲ್ಲಿ ಆಗ್ರಹಿಸ್ತೀನಿ. ಹಾಗೆ.
ಮಾಡ್ತೀರಾ ಬಂದು ಅಲ್ಲಿಂದ ಅಂತಂದರು. ಇಲ್ಲೇ ಇದು ನಮ್ಮದು ಒಂದು ನಾಡಪ್ರಭು ಕೆಂಪೇಗೌಡ ಸಂಘಟನೆ, ಅವ್ರ ಆಶೀರ್ವಾದ ಒಂದು ಇದ್ದರೆ ಏನು ಬೇಕಾದ್ರೂ ಮಾಡಬೇಕು, ನಾನು ಮಾಡ್ತೀನಿ, ಜ ಒಗ್ಗೂಡಿಸ್ತೀನಿ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಹಳ್ಳಿಗಳಿಗೂ ಹೋಬಳಿಗಳಿಗೂ ಗ ನಾನು ಭೇಟಿ ಕೊಟ್ಟು ಮಾಹಿತಿ ಕೊಟ್ಟು ಮತ್ತು ನಮ್ಮ ಜನಾಂಗದವ್ರನ್ನ ಒಗ್ಗೂಡಿಸಿ ಇಲ್ಲಿ ಗಂಟ ಒಂದು ಸಂಘಟನೆ ಬೆಳೆಸ್ಕೊಂಡ್ ಬಂದಿದ್ದೀನಿ. ಇನ್ನೂ ಮುಂದೆ ಬೆಳೀಲಿ, ಇದೇ ಥರದ ಎತ್ತರವಾಗಿ ಒಂದು ಕೋರುತ್ತಾ ಇವತ್ತಿನ ದಿವಸ ಇಲ್ಲಿ ಹನುಮ ಜಯಂತಿ ಪ್ರಯುಕ್ತ ಮತ್ತು ನಮ್ಮ ಕುವೆಂಪು ಇಪ್ಪತ್ತೊಂಬತ್ತನೇ ತಾರೀಕು ಕುವೆಂಪು ಅವರದ ಹುಟ್ಟಿದ ದಿನ ಇವತ್ತೇ ಆಚರಣೆ ಮಾಡ್ತಾಯಿದ್ದೀವಿ. ಹಾಗೂ ಇವತ್ತಿಂದ ಸಂಘಟನೆ ಕ್ಯಾಲೆಂಡರ್ ಬಿಡುಗಡೆ ಈ ಕೊರಟಗೆರೆ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಕುಲ ಬಾಂಧವರು ಪ್ರತಿಯೊಂದು ಹಳ್ಳಿಗಳಲ್ಲೂ ಮತ್ತು ಪ್ರತಿಯೊಂದು ಹೋಬಳಿಲಿ ಎಲ್ಲ ಕಡೆಯೂ ಒಂದು ನಮ್ಮ ಶಾಖೆ ಓಪನ್ ಆಗಬೇಕು, ಸಂಘಟನೆ ಶಾಖೆಗಳು ಆಗಿ ಮತ್ತು ಫೆಬ್ರವರಿ ಬರೋ ಮುಂದಿನ ತಿಂಗಳು ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಬೃಹತ್ ಸಮಾವೇಶ ಮಾಡ್ಕೊಂಡಿದ್ದೀವಿ. ನಮ್ಮ ಒಕ್ಕಲಿಗರ ಸಮಾವೇಶ ಅಂತ ಅಂದ್ಬಿಟ್ಟು ನಮ್ಮ ಸಂಘಟನೆ ಕಡೆಯಿಂದ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರದಂದು ಹಮ್ಮಿಕೊಂಡಿದ್ದೀವಿ. ಪ್ರತಿಯೊಬ್ಬರು ಇವತ್ತು ಇಷ್ಟು ಜನ ಬಂದಿರೋ ಅವತ್ತಿನ ದಿನ ನಮ್ಮ ಒಗ್ಗಟ್ಟು ಏನಿದೆ ಅಂತ ಅವತ್ತು ತೋರಿಸ್ಬೇಕು. ಇವತ್ತು ಕೆಲವರೆಲ್ಲ ಕಾರಣಾಂತರದಿಂದ ಕೃಷಿ ಇರೋದ್ರಿಂದ ಕೆಲವು ಕೆಲಸ ಆ ಕಡೆ ಈ ಕಡೆ ಎಲ್ಲ ಹೋಗಿದ್ದಾರೆ. ನಮ್ಮ ಕುಲಬಾಂಧವರು ಎಲ್ಲ ಪ್ರತಿಯೊಬ್ಬರು ಸೇರೋರು. ಹಾಗೂ ಇವಾಗ ನಮ್ಮ ಈ ರಾಯವಾರದಿಂದ ಇದ್ದು ಇಲ್ಲಿ ಗಂಟಲು ಸಹ ಈ ಫೀಲ್ಡ್ ವರ್ಕು ಮತ್ತು ನಾನು ತುಂಬ ಈ ಸಂಘಟನೆ ಬಗ್ಗೆ ಹೋರಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಎಲ್ಲ ಕಡೆಯೂ ಸ್ಪಂದಿಸ್ತಾ ಇದ್ದಾರೆ. ಕೆಲವರು ಎಲ್ಲ ಕೆಲಸದಿಂದ ಕಾರಣದಿಂದ ಸ್ಪಂದಿಸ್ತಾ ಇಲ್ಲ, ಮಾಡ್ತಾರೆ. ನಮ್ಮ ಒಕ್ಕಲಿಗರು ಜನಾಂಗ ಎಲ್ಲಿದ್ದರೂ ಮಾಡೇ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಮತ್ತು ಇಲ್ಲಿ ಏನಪ್ಪ ಆಗಿದೆ ಅಂತಂದರೆ, ಕೆಲವ್ರ ಕಡೆ ಒಂದು ಸ್ವಲ್ಪ ಹಿಂದುಳಿದಾದ್ರೆ ಏನಪ್ಪ ಏನೋ ಏನು ಕತೆನೋ, ಯಾರು ಬಂದ್ರೆ ಏನು ಕತೆನೋ ಅಂತ ಫುಲ್ಲು ಇಲ್ಲಿ ಹಗರಣಗಳಾಗಿದೆ ಜಾಸ್ತಿ. ಒಕ್ಕಲಿಗರು ಸಂಘ ಮಾಡ್ತೀನಿ ಅಂತ ಅನ್ನೋದು ಮತ್ತು ದುಡ್ಡು ಚಂದನ ಮಾಡೋದು ಎಷ್ಟೋ ಜನ ಕೇಳ್ಪಟ್ಟಿದ್ದೀನಿ. ಇಲ್ಲಿ ಇಲ್ಲ ಆ ಥರ ಆಗಿದೆ ಸರ್, ನೀವು ಹೆಂಗೆ ಮಾಡ್ತೀರೋ ಹೆಂಗೆ ಕತೆನೋ, ನೀವು ಎಲ್ಲಿಂದನೋ ಬಂದಿದ್ದೀರೋ, ಮಾಗಡಿಯಿಂದ ಬಂದಿದ್ದೀರಾ ಅಂತ ಕೆಲವರು ಜನಗಳು ನಮ್ಮನ್ನ ಇದು ಮಾಡ್ತಾರೆ. ಅದಕ್ಕೂ ನಾನು ಅದಕ್ಕೆಲ್ಲ ಜಗ್ಲಿಲ್ಲ, ಇದಿಲ್ಲ, ಇಲ್ಲ ಮಾಡೇ ಮಾಡ್ತೀನಿ. ಇಲ್ಲೊಂದು ಕೊರಟಗೆರೆಯಲ್ಲಿ ನಾನು ಒಂದು ಫಂಕ್ಷನ್ ಮಾಡಬೇಕು, ಮಾಡಿ ತೋರಿಸ್ತೀನಿ. ಕೆಲವ್ರು ಹೇಳಿದ್ರು ಜನ, ಏ ಇಲ್ಲಿ ನಾವು ಮಾಡಿದ್ವಿ ಎಷ್ಟೋ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.